ನಮಸ್ಕಾರ ವೀಕ್ಷಕರೇ, welcome back to Lakshmi Ganesh YouTube ಚಾನಲ್ಗೆ. ಇವತ್ತು ಗೌರಿ ಹಬ್ಬ, ಸೊ ಅದರಿಂದ ಹೋಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ತಿದ್ದೀನಿ. ಸೊ ಈ ಹೋಳಿಗೆ ಮಾಡೋದನ್ನ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ ಮೊದಲಿಗೆ ಬೇಳೆ ನಾನು ಚೆನ್ನಾಗಿ ಬೇಯೋದಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ನೆಕ್ಸ್ಟ್ ಒಂದು ಕಡೆ ಬೆಲ್ಲ ಪಾಕ ಮಾಡ್ಕೊತಿದ್ದೀನಿ. ಅದು ಮುಗಿಯೋಷ್ಟು ಅದು ಬೇಯ್ತಿದ್ದಂಗೆ ನಾನು ಮೈದಾ ಫುಲ್ ನೀಟಾಗೆಲ್ಲ ಬೆರೆಸಿ ಇಟ್ಟಿದ್ದೀನಿ. ನೆಕ್ಸ್ಟು ಮೈದಾ ಮಿಕ್ಸ್ ಫುಲ್ ಎಲ್ಲ ಬೆರೆಸಿಡೋಷ್ಟ್ರೊಳಗಡೆ ನನಗೆ ಬೇಳೆನೂ ಒಂದು 50% ಬೆಂದಿತ್ತು. ಪಾಕ ಕೂಡ ಅಷ್ಟೇ ಎಲ್ಲ ನೀಟಾಗಿ ರೆಡಿಯಾಗಿತ್ತು, ಅದೂ ಅಷ್ಟೇ. ಇದು ಬಂದು ಫಿಲ್ಟ್ರ್ ಮಾಡಬೇಕು ನಾನು ಅದರಿಂದ. ಈಗ ಬೇಳೆನೂ ಕಂಪ್ಲೀಟಾಗಿ ಬೆಂದಿದೆ. ಇದನ್ನು ಬಂದು ನಾವು ಈ ಹೋಲ್ಸ್ ಬೌಲ್ ಇರುತ್ತಲ್ವ, ಅದರಲ್ಲಿ ನೀವು ಬೇಳೆ ಹಾಕಿಬಿಟ್ಟು ನೀರು ಸಪ್ರೇಟು ಮತ್ತು ಬೇಳೆ ಸಪ್ರೇಟು ಮಾಡ್ಕೊಬೇಕು. ಈ ಒಂದು ನೀರಲ್ಲೇ ನೀವು ಹೋಳಿಗೆ ರಸಂ ಮಾಡಬೇಕು, ಆವಾಗಲೇ ನಿಮಗೆ ಹೋಳಿಗೆ ರಸ ಟೇಸ್ಟ್ ಬರುತ್ತೆ. ನೆಕ್ಸ್ಟು ಬಂದು ಆಗಲೇ ನಾನು ಬೆಲ್ಲ ಪಾಕ ಮಾಡಿಟ್ಟಿದ್ನಲ್ವ, ಆ ಬೆಲ್ಲನ ಈಗ ನೀವು ಬೆಂದಿರೋ ಬೇಳೆಗೆ ಫಿಲ್ಟ್ರ್ ಮಾಡ್ಕೊಬೇಕು. ಫಿಲ್ಟ್ರ್ ಮಾಡ್ಕೊಂಡ್ರೆ ನಿಮಗೆ ಅದ್ರಲ್ಲಿ ಕಸ ಕಡ್ಡಿ ಎಲ್ಲ ಒಂದು ಬೇಳೆಗೆ ಹೋಗೋದಿಲ್ಲ. ನೋಡಿ, ಇಷ್ಟು ಗಲೀಜಿದೆ, ಅದರಿಂದ ಆದಷ್ಟು ಫಿಲ್ಟ್ರ್ ಮಾಡಿ ಹಾಕಿ ನೀವು. ಇದು ಬಂದು ನೀಟಾಗೆಲ್ಲ ಪಾಕ ಹಾಕಿದ್ದೀರಲ್ವ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಆ ಬೇಳೆ ಜೊತೆ ಒಂದು ಸ್ವೀಟ್ ಅದು ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ತಣ್ಣಕ್ಕಾಗಲಿ. ತಣ್ಣಕ್ಕಾದಮೇಲೆ ನೀವು ರುಬ್ಕೊಳ್ಳಿ. ನಾನು ಬಂದು ಹೊರಳಲ್ಲಿ ರುಬ್ತಿದ್ದೀನಿ. ನಿಮಗೆ ಹೊರಳಲ್ಲಿ ರುಬ್ಬಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮತ್ತು ನಿಮಗೆ ಏನು ಮಿಕ್ಸಿಯಲ್ಲಿ ರುಬ್ಬಿದ್ರೆ ಸ್ವಲ್ಪ ನೀರು ನೀರಾಗುತ್ತೆ. ಬಟ್ ನಿಮಗೆ ಒರಳಲ್ಲಿ ನೀರು ನೀರು ಆ ಥರ ಇರೋದಿಲ್ಲ, ಅಂದರೆ ತುಂಬ ತೆಳ್ಳಗೆ ಅಷ್ಟು ತೆಳುವಾಗಿರಲ್ಲ, ಮೀಡಿಯಮ್ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ರುಬ್ಕೊಳ್ಳಿ. ನಂದು ಆಲ್ಮೋಸ್ಟ್ ಎಲ್ಲ ತುಂಬ ಸಾಫ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಎಲ್ಲ. ಇದು ಕಂಪ್ಲೀಟ್ ಆಗಿದೆ ಎಲ್ಲನೂ. ಎಷ್ಟು ಇದ್ರ ಜೊತೆ ನೀವು ಕೊಬ್ಬರಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು ಬೌಲಿಗೆ ಇಟ್ಬಿಡಿ. ನಂದು ಹೂರಣ ಕೂಡ ರೆಡಿಯಾಗಿದೆ. ಈಗ ಬಂದು ಹೋಳಿಗೆ ತಟ್ಟೋಣ. ಈಗ ಒಂದು ಎರಡು ಪೇಪರ್, ಕೆಳಗಡೆ ಒಂದು ಪೇಪರ್, ಮೇಲೆ ಒಂದು ಪೇಪರ್ ಹಾಕ್ಕೊಂಡು ನಾನು ತುಂಬ ತೆಳುವಾಗಿ ಹೋಳಿಗೆ ತಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಾದ್ಮೇಲೆ ನೀವು ಹೋಳಿಗೆ ನಾರ್ಮಲ್ ಎಲ್ಲ ಹೇಗೆ ಸುಡ್ತಾರೋ ಹಾಗೆ ಹೋಳಿಗೆ ಎರಡು ಕಡೆನೂ ಅಷ್ಟೇ, ತುಂಬ ಸೀದಿಸ್ಬೇಡಿ. ಅಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮೀಡಿಯಮಾಗಿ ಸುಡಿ. ನಿಮಗೆ ಆವಾಗ ತುಂಬ ಹೆಂಚು ಚೆನ್ನಾಗಿ ಕಾಯಿಸಿರಿ. ನೀವು ತವ ಚೆನ್ನಾಗಿ ಕಾಯಿಸಿದ್ರೆ ನಿಮಗೆ ಆ ಒಂದು ಬಿಸಿಗೆ ಹೋಳಿಗೆ ಎರಡು ಕಡೆ ಮೈದಾ ಇರುತ್ತಲ್ವ, ಚೆನ್ನಾಗಿ ನಿಮಗೆ ಬೇಯುತ್ತೆ. ಮತ್ತು ನೀವು ಎಷ್ಟೇ ತೆಳುವಾಗಿ ಮಾಡಿದ್ರು ಅಷ್ಟೇ ನೀವು ಕಟ್ಟಾಗಬಾರ್ದು, ಆ ರೀತಿ ಮಾಡಿ. ತುಂಬ ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಅಷ್ಟೇ. ನಿಮಗೆ ಸ್ವೀಟ್ ಎಷ್ಟು ನಿಮ್ಮ ಮನೇಲಿ ಯಾವ ಥರ ಸ್ವೀಟ್ ಯೂಸ್ ಮಾಡ್ತಾ ತಿಂತೀರಾ ಅದು ನೋಡ್ಕೊಂಡು ನೀವು ಬೆಲ್ಲ ಹಾಕ್ಕೊಳ್ಳಿ. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಬಂದುಬಿಟ್ಟು ನಾನು ಒಂದು ಈ ಕಡೆ ಮೈಸೂರು ಮಂಡ್ಯ ಎಲ್ಲಾದರೂ ಹೋದಾಗ ಅಲ್ಲಿ ಇದಿರುತ್ತಲ್ವ ನಿಮ್ಮ ಗಾಣ, ಅಂದರೆ ಬೆಲ್ಲದ ಗಾಣ ಇದು ಮಾಡ್ತಾರಲ್ವ, ಸೊ ಅಲ್ಲೇ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಈಗ ಹೋಳಿಗೆ ಫುಲ್ ನೀಟಾಗೆಲ್ಲ ಚೆನ್ನಾಗಿ ಬೆಂದಿದೆ. ಬಟ್ ನೋಡೋದಕ್ಕೂ ಅಷ್ಟೇ, ನಾನು ಮೈದಾ ಅದು ಮಾಡಬೇಕಾದ್ರೆ ಎಲ್ಲೂ ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಹೋಳಿಗೆ ಎಲ್ಲನೂ ಅಷ್ಟೇ. ಈಗ ಹೋಳಿಗೆ ಫುಲ್ ಎಲ್ಲ ಕಂಪ್ಲೀಟಾಗಿ ಮಾಡಿದ್ದಾಯಿತು. ನಾನು ಒಂದು ಸ್ವಲ್ಪ ಮಾಡ್ಕೊಂಡೆ ಅಷ್ಟೇ. ನೋಡಿ ಇಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಸೀಡ್ಸು ಇಲ್ಲ, ನಾನು ಅಂದರೆ ಮೀಡಿಯಮ್ಮಾಗಿ ಬೆಂದಿದೆ. ಮತ್ತು ಒಂದು ಚೂರು ಅಷ್ಟೇ ನಿಮಗೆ ಹೋಳಿಗೆ ಕಟ್ಟಾಗಬಾರ್ದು, ಆ ರೀತಿ ನೀವು ಬೇಯಿಸ್ಕೊಳ್ಳಿ. ಅದು ನಿಮಗೆ ಮತ್ತೆ ಎತ್ತಿಟ್ರೂ ಅಷ್ಟೇ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಹೋಳಿಗೆ ರೆಡಿ ಆಯಿತು. ನೆಕ್ಸ್ಟ್ ಬಂದು ಹೋಳಿಗೆ ರಸಮ್. ಸೊ ಅದು ಹೇಗೆ ಮಾಡೋದು ಅಂತ ಹಾಗೆ ತೋರಿಸ್ತೀನಿ. ಈಗ ಅದು ಹೋಳಿಗೆಗೆ ಬಂದುಬಿಟ್ಟು ಹೋಳಿಗೆ ರಸಮೇ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ, ಅದು ಕಾಂಬಿನೇಷನ್ನೇ ಅದಾಗಿರುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಯಬೇಕು ಎಣ್ಣೆ. ಇದು ಕಾಯೋಷ್ಟ್ರೊಳಗಡೆ ನೀವು ಮೆಂತ್ಯ ಮತ್ತು ಜೀರಿಗೆ ನೀವು ಡ್ರೈ ರೋಸ್ಟ್ ಆದರೂ ಮಾಡಾಕ್ಬೋದು ಅಥವಾ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಬೋದು. ಸೊ ಅದು ನಿಮ್ಮ ಆಪ್ಷನ್ನು. ನಂಗೆ ಟೈಮ್ ಇರಲಿಲ್ಲ ಅಂತಂದ್ಬಿಟ್ಟು ಎಣ್ಣೆಗೆ ಅರ್ಧ ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಮೆಂತ್ಯ ಮತ್ತು ಒಂದು ಕಾಲು ಸ್ಪೂನು ಮೆಣಸು ಇದು ಹಾಕಿದ್ದೀನಿ. ಇದ್ರ ಜೊತೆ ಬೆಳ್ಳುಳ್ಳಿ ಒಂದು ನಾನು 2ರಿಂದ 3 ಬೆಳ್ಳುಳ್ಳಿ, ಆ ದಪ್ಪ ಫುಲ್ ಇರುತ್ತಲ್ವ ಅದು ಫುಲ್ ಹಾಕಿದ್ದೀನಿ ಬೆಳ್ಳುಳ್ಳಿ. ಮತ್ತು ಬೆಳ್ಳುಳ್ಳಿ ಅಷ್ಟೇ, ಅದು ಚೆನ್ನಾಗಿ ರೋಸ್ಟ್ ಆಗಬೇಕು, ಅದ್ರಲ್ಲಿ ಒಂದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಇದ್ರ ಜೊತೆಗೆ ಕರಿಬೇವು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಒಂದೇ ಒಂದು ಕಡ್ಡಿನಲ್ಲಿ ಎಷ್ಟು ಲೀಫ್ ಇರುತ್ತೆ ಅಷ್ಟು ಫುಲ್ಲು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನೀವು ಇದು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಆ ಹೋಳಿಗೆ ರಸಮ್ ಟೇಸ್ಟು ಅಷ್ಟೇ, ಘಮನೂ ಅಷ್ಟೇ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಖಾರಾಗೆ ಎಷ್ಟು ಬೇಕೋ ನೀವು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಇದು ಟೊಮೆಟೊನೂ ಅಷ್ಟೇ, ನಿಮಗೆ ಒಂದು 2 ಟೊಮೆಟೊ ಹಾಕ್ಕೊಳ್ಳಿ. ನೀವು ಹುಣ್ಸೆಹಣ್ಣು ಬೇರೆ ಹಾಕ್ತೀರಲ್ವ, ಸೊ ಅದಕ್ಕೆ ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಇನ್ನೊಂದು ಟೊಮೆಟೊ ಎಕ್ಸ್ಟ್ರಾ ಹಾಕ್ಕೊಬೋದು. ನಾನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಿದ್ದೀನಿ. ಇದು ಫುಲ್ ಚೆನ್ನಾಗಿ ಫ್ರೈ ಆಗಬೇಕು ಎಲ್ಲ ಆ ಎಣ್ಣೆಯಲ್ಲಿ. ನಿಮಗೆ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ನಿಮಗೆ ಒಂದು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಹೋಳಿಗೆ ರಸಮ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು. ಇದು ಫುಲ್ ಎಲ್ಲ ಕಂಪ್ಲೀಟಾಗಿ ಇದಾಗಿದೆ. ಇದನ್ನು ಸ್ವಲ್ಪ ತಣ್ಣಗೆ ಹಾಕೋದಕ್ಕೆ ಬಿಡಿ. ನೆಕ್ಸ್ಟು ಮಿಕ್ಸಿಗೆ ಬಂದು ಒಂದು ಸ್ವಲ್ಪ ಇದು ಗಸಗಸೆ, ಒಂದು ಸ್ವಲ್ಪ ಗಸಗಸೆ ಅದು ಆಪ್ಷನಲ್ಲು. ಮತ್ತು ಕೊಬ್ಬರಿ ಒಂದು ಸ್ವಲ್ಪ, ಒಂದು ನಿಂಬೆಹಣ್ಣು ಅಷ್ಟು ಗಾತ್ರ ಹುಣಸೆಹಣ್ಣು. ಮತ್ತು ಆಗಲೇ ಫ್ರೈ ಮಾಡಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿದರೆ ಆ ಒಣಮೆಣ್ಸಿನ್ಕಾಯಿ ಎಲ್ಲ ತೆಗೆದು ಈಗಲೇ ಕೊಬ್ಬರಿ ಜೊತೆ ರುಬ್ಕೊಂಬಿಡಿ. ನೀವು ಟೊಮೆಟೊ ಜೊತೆ ರುಬ್ಬಬೇಕಾದ್ರೆ ಸ್ವಲ್ಪ ತರಿ ತರಿಯಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಆಗಲೇ ಬೇಳೆ ಬೇಯಿಸಿದ್ರಲ್ಲ ಅದ್ರಲ್ಲಿ ಒಂದು ಸ್ವಲ್ಪ ಬೇಳೆ ತೆಗೆದಿಟ್ಕೊಂಡು ಒಂದೆರಡು ಸ್ಪೂನ್ ಬೇಳೆನೂ ಇದರಲ್ಲೇ ಹಾಕಿಬಿಟ್ಟು ರುಬ್ಕೊಳ್ಳಿ. ಮತ್ತು ಫ್ರೈ ಮಾಡಿರೋದು ಏನೇನು ಫ್ರೈ ಮಾಡಿದರೆ ಅದೆಲ್ಲನೂ ಅಷ್ಟೇ ಇದೇ ಮಿಕ್ಸಿಗೆ ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದು ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ರುಬ್ಕೊಳ್ಳಿ ಎಲ್ಲನೂ. ಇದು ಫುಲ್ ನೀಟಾಗಿ ಎಲ್ಲ ರುಬ್ಬಾಗಿದೆ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಬಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೂ ಅಷ್ಟೇ ನಾರ್ಮಲಾಗಿ ಒಂದು ಸ್ವಲ್ಪ ಎಣ್ಣೆ, ಮತ್ತು ಎಣ್ಣೆ ಆದಮೇಲೆ ಒಂದು ಸ್ವಲ್ಪ ಒಂದು ಕಾಲು ಭಾಗ ಅಷ್ಟು ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಆ ಕರಿಬೇವು ಕಡ್ಡಿ ಎಲ್ಲ ಇರುತ್ತಲ್ಲ ಅದೆಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ರುಬ್ಬಿರೋ ಮಸಾಲೆ ಏನಿದೆ ಅದು ಫುಲ್ಲು ಹಾಕ್ಕೊಂಬಿಟ್ಟು, ಮತ್ತು ನೀವು ನೀರು ಅಷ್ಟೇ, ನೀವು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಬೇಡ್ರಿ. ನೀವು ಒಂದು ಬೇಳೆ ಬೆಂದಿರುತ್ತಲ್ಲ ನೀರು, ಆ ನೀರು ಮಾತ್ರ ಹಾಕಿ. ನೀವು ಎಕ್ಸ್ಟ್ರಾ ಅಂದರೆ ನೀರು ಆ್ಯಡ್ ಮಾಡಿದ್ದೀರ ಅಂದರೆ ನಿಮಗೆ ಒಂದು ಹೋಳಿಗೆ ರಸಮ್ ಟೇಸ್ಟ್ ಬರೋದಿಲ್ಲ. ಸೊ ಅದರಿಂದ ಆ ನೀರು ಎಷ್ಟಿದೆಯೋ ಅಷ್ಟು ಮಾತ್ರನೇ ಹಾಕ್ಕೊಳ್ಳಿ. ಮತ್ತು ನಿಮಗೆ ಆ ಒಂದು ರಸಮ್ ಯಾವ ತಿಕ್ನೆಸ್ಸಿಗೆ ಬೇಕೋ ಆ ತಿಕ್ನೆಸ್ಸಿಗೆ ನೀವು ಇದು ಮಾಡಿ. ಇದ್ರ ಜೊತೆ ಒಂದು ಸ್ವಲ್ಪ ಕೊಬ್ಬರಿ ತುರಿ, ಮತ್ತು ಆಗಲೇ ನೀವು ರುಬ್ಬಿದ್ರಲ್ವ ಹೋಳಿಗೆಗೆ, ಅದೊಂದು ಹೋಳಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಿಮಗೆ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಖಾರ ಖಾರ ಚೆನ್ನಾಗಿರುತ್ತೆ ರಸಮು. ಇದು ಬಂದು ಚೆನ್ನಾಗಿ ಕುದಿಬೇಕು. ನಿಮಗೆ ಈ ಹೋಳಿಗೆ ರಸ ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟ್ ಬರುತ್ತೆ, ಅಷ್ಟು ಘಮ ಬರುತ್ತೆ ನಿಮಗೆ. ನೀವು ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಉಪ್ಪೇನಾದರೂ ಬೇಕಾದ್ರೆ ಇನ್ನೊಂದು ಸಲ ಆ್ಯಡ್ ಮಾಡ್ಕೊಳ್ಳಿ. ಈಗ ಅವತ್ತೆಲ್ಲ ಇದೆಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ಬಂದು ಇದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತಂದ್ಬಿಟ್ಟು ಎಲ್ಲ ಮಾಡಿಟ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ಹೋಗ್ತಿದ್ದೀರಿ ಚಾಮುಂಡಿ ಬೆಟ್ಟಕ್ಕೆ, ಗೌರಿ ಹಬ್ಬ. ಸೊ ಹಾಗೆ ಚಾಮುಂಡಿ ಬೆಟ್ಟದಲ್ಲಿ ಅಮ್ಮವರ ದರ್ಶನ ಮಾಡಿದ್ರು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಒಂದು ಗೌರಿ ಹಬ್ಬ, ಒಂದು ಏನೋ ಒಂದು ಒಳ್ಳೆಯ ಒಂದು ವೈಬ್ಸ್, ಗುಡ್ ವೈಬ್ಸ್, ಸೊ ಚೆನ್ನಾಗಿರುತ್ತಲ್ವ, ಅದಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು. ಬಟ್ ಏನು ಅಷ್ಟಂತ ಕ್ರೌಡ್ ಏನು ಇರಲಿಲ್ಲ. ಎಲ್ಲ ಸ್ವಲ್ಪ ಹಬ್ಬ ಅಂದಮೇಲೆ ಮನೇಲೂ ಮಾಡ್ತಿರ್ತಾರೆ, ಅಲ್ಲಿ ಬಾಗಿನ ಕೊಟ್ಟರು, ಒಂದು ಸ್ವಲ್ಪ ಬಾಗಿನ ತಗೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ಇನ್ನೂ ಟೈಮ್ ಇತ್ತು ಅಂತಂದ್ಬಿಟ್ಟು ಅಲ್ಲೇ ನಿಯರ್ ಒಂದು ಪಾರ್ಕ್ ಇತ್ತು. ಸೊ ಚೆನ್ನಾಗಿತ್ತು ಪಾರ್ಕ್ ಮಾತ್ರ, ತುಂಬಾ ಚೆನ್ನಾಗಿತ್ತು. ಬೆಳಗಿನ ಜಾವ ಬೇರೆ ಎಲ್ಲ ಒಂದು ಅಲ್ಲಿ ಪಕ್ಷಿಗಳ ಒಂದು ಸೌಂಡು, ಆ ಒಂದು ಗಾನ ತುಂಬಾ ಚೆನ್ನಾಗಿತ್ತು ವೀಕ್ಷಕರೇ. ಸೊ ಎಲ್ಲ ಕಡೆನೂ ಒಂದು ಮಾರ್ನಿಂಗ್ ಟೈಮ್ ಜಾಗಿಂಗ್ ಮಾಡೋಕ್ಕೆ ಮಕ್ಕಳನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋಗೋಕ್ಕೂ ಚೆನ್ನಾಗಿತ್ತು. ಹಂಗೆ ಆ ಒಂದು ಪಾರ್ಕಲ್ಲಿ ಒಂದು ಲೇಕ್ ಇತ್ತು, ಆಲ್ಮೋಸ್ಟ್ ಸ್ವಲ್ಪ ದೊಡ್ಡದಾಗೆ ಇದೆ ಲೇಕ್ ಅದು. ಅದರಲ್ಲಿ ತುಂಬ ಜನ ಬೋಟಿಂಗು, ಮೋಟ್ರ್ ಬೋಟಿಂಗು ಮತ್ತು ಪೆಡಲ್ ಬೋಟಿಂಗ್ ಎಲ್ಲ ಮಾಡ್ತಿದ್ರು. ಅದನ್ನು ಅಷ್ಟೇ ನೋಡೋದಕ್ಕೆ ಮತ್ತು ಕುಂತ್ಕೊಳೋದಕ್ಕೆಲ್ಲ ಅಲ್ಲಿ ಸ್ವಲ್ಪ ನಿಮಗೆ ಕಲ್ಲಲ್ಲೆಲ್ಲ ಒಂದು ಚೇರ್ಸ್ ಥರ ಮಾಡಿದರು, ಕುಂತ್ಕೊಳೋದಕ್ಕೂ ಚೆನ್ನಾಗಿತ್ತು, ಒಂಥರ ಪ್ರಶಾಂತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನೋಡ್ಕೊಂಡು ಹಾಗೆ ಅಲ್ಲಿ ನವಿಲು ಫುಲ್ ಎಲ್ಲ ಒಂದು ಗರಿ ಫುಲ್ಲು ಓಪನ್ ಮಾಡಿಬಿಟ್ಟಿತ್ತು. ನೋಡೋದಕ್ಕೆ ಮಾತ್ರ ತುಂಬಾ ಸುಂದರವಾಗಿತ್ತು, ಅಷ್ಟು ಚೆನ್ನಾಗಿತ್ತು. ನಾನಂತೂ ಕಳೆದೇ ಹೋಗ್ಬಿಟ್ಟೆ ಅದನ್ನು ನೋಡಿಬಿಟ್ಟು, ಅಷ್ಟು ಖುಷಿ ಆಯಿತು. ಮತ್ತು ಅಷ್ಟು ನೋಡೋದಕ್ಕೆ ಅಷ್ಟು ಚೆನ್ನಾಗಿತ್ತು. ಅಷ್ಟು ಓಪನ್ ಮಾಡ್ಕೊಂಡು ಅದು ಪಕ್ಕದಲ್ಲಿ ನಾವಿದ್ದೀರಿ ಅಂದರೆ ಎಷ್ಟು ಖುಷಿ ಆಗುತ್ತಲ್ವಾ ನೋಡೋದಕ್ಕೆ. ಅಷ್ಟು ಎರಡು ಕಣ್ಣು ಸಾಲದು ಅಂತ ಅಷ್ಟು ಚೆನ್ನಾಗಿತ್ತು ಅದು ಫುಲ್. ಮತ್ತು ಅದು ಓಪನ್ ಎಲ್ಲ ಗರಿಯೆಲ್ಲ ಓಪನ್ ಮಾಡಿದ್ದು ಎಷ್ಟೊತ್ತಾದರೂ ಕ್ಲೋಸೇ ಮಾಡಿಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ಅದು ಸೌಂಡ್ ಮಾಡ್ತಿತ್ತು. ನವಿಲಂದರೆ ಎಲ್ಲರಿಗೂ ತುಂಬಾ ಇಷ್ಟ ಅಲ್ವಾ? ಅದರಲ್ಲೂ ಈ ಥರ ಡೈರೆಕ್ಟಾಗಿ ನೋಡಿ ಈ ಥರ ಓಪನ್ ಮಾಡಿರೋದು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು. ಅದು ಫುಲ್ಲು ಅಂದರೆ ತುಂಬ ನವಿಲಿತ್ತು, ಇದು ಒಂದೇ ಅಲ್ಲ, ಅದು ಒಳಗಡೆ ಪಕ್ಕ ಪಕ್ಕ ಎಲ್ಲ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನೋಡ್ತಿರೋರು ಯಾರಾದರೂ ಈ ಯಾವ ಒಂದು ಪ್ಲೇಸ್ ಇರ್ಬೋದು ಅಂತ ಕಮೆಂಟ್ ಮಾಡಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಅದು ಕ್ಲೋಸೇ ಮಾಡಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ಹಂಗೆ ಅದ್ರ ಪಕ್ಕ ಹೋಗಿ ಒಂದೆರಡು ಸುಮ್ಮನೆ ಹಾಗೆ ಒಂದು ರೀಲ್ ಮಾಡ್ಕೊಂಡು, ಆದರೂ ಅದು ಪಕ್ಕ ಇದ್ರೂ ಅದು ಏನೂ ಮಾಡಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಸೈಡ್ಗೆ ಹೋಗ್ತಿತ್ತು ಅಷ್ಟೇ. ಅಷ್ಟು ಚೆನ್ನಾಗಿತ್ತು. ನೋಡಿ ಎಷ್ಟು ಮುದ್ದಾಗಿತ್ತು ಅಂದರೆ, ಬಟ್ ಹಿಡ್ಕೊಳ್ಬೇಕು ಅಷ್ಟು ಖುಷಿ ಅನಿಸ್ತಿತ್ತು. ಆದರೆ ಅದು ಆ ಕಡೆ ಈ ಕಡೆ ಹಾಗೆ ತಿರುಗ್ತಿತ್ತು. ಓಕೆ, ನಾನು ಸ್ವಲ್ಪ ಟ್ರೈ ಮಾಡಿದೆ, ಆಗಲಿಲ್ಲ. ಪಕ್ಕದಲ್ಲೇ ಇತ್ತು, ಅದು ಏನೂ ಮಾಡಲಿಲ್ಲ, ಹಾಗೆ ಚೆನ್ನಾಯಿತು. ನೆಕ್ಸ್ಟ್ ಅದು ಮುಗಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಬರ್ಬೇಕಾದ್ರೆ ತುಂಬ ಬಟರ್ಫ್ಲೈ ಇತ್ತು. ಬಟ್ ಅಲ್ಲಿರೋ ಬಟರ್ಫ್ಲೈ ಎಲ್ಲ ಇಲ್ಲೊಂದು ಗಿಡ ಇದೆ, ಆ ಗಿಡ ಬಿಟ್ಟು ಬೇರೆ ಗಿಡಕ್ಕೆ ಹೋಗಲಿಲ್ಲ, ಎಲ್ಲನೂ ಅದೇ ಒಂದು ಗಿಡದಲ್ಲೇ ಅಷ್ಟೊಂದು ಬಟರ್ಫ್ಲೈ ಇತ್ತು. ಅಲ್ಲಿ ಹಾಗೆ ಇಲ್ಲೊಂದು ಫ್ಲವರ್ ನೋಡಿದ್ರೆ ತುಂಬ ಚೆನ್ನಾಗಿತ್ತು. ಅದು ಮುಗಿಸ್ಕೊಂಡು ಹಾಗೆ ಆ ಒಂದು ಲೇಕಲ್ಲಿ ವ್ಯೂ ಪಾಯಿಂಟ್ ಒಂದಿತ್ತು. ಸೊ ಹಾಗೆ ಆ ವ್ಯೂ ಪಾಯಿಂಟ್ ಮೇಲೆ ಹೋಗಿ ಆ ಲೇಕ್ ಫುಲ್ಲು ನೀಟಾಗಿ ಒಂದು ವಿಡಿಯೋ ಮಾಡಿದೆ. ಫುಲ್ಲು ಗ್ರೀನರಿ ಕಳೆದೋಗ್ಬಿಟ್ರಿ, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಆ ಬರ್ಡ್ಸ್ ಅಷ್ಟೊಂದು ಎಲ್ಲ ಅಲ್ಲಿ ಹೋಗ್ತಿತ್ತು, ಮತ್ತು ಆ ಬರ್ಡ್ಸ್ ಸೌಂಡು, ಆ ಲೇಕಲ್ಲಿರೋ ವಾಟ್ರಿಗೆ ಆ ಗ್ರೀನ್ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂದರೆ ಅಷ್ಟೇ ಚೆನ್ನಾಗಿತ್ತು. ಗೌರಿ ಹಬ್ಬದ ವ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ಗಣೇಶ ಹಬ್ಬದ ನಾನೇನು ಅಷ್ಟೊಂದೇನು ಮಾಡಲಿಲ್ಲ. ಗಣೇಶ ಹಬ್ಬಗೆ ನಾರ್ಮಲ್ ಗಣೇಶ ಹಬ್ಬ ಹೇಗೆ ಮಾಡಿ ಆದಮೇಲೆ ಇದಕ್ಕೆ ಬಂದು ಕಡುಬು ಬದಲು ಸೇಮ್ ಕಡುಬು ಹೇಗೆ ಮಾಡ್ತೀರಾ, ಬಟ್ ಶೇಪ್ ಒಂದು ಚೇಂಜ್ ಮಾಡಿ ಮೋದಕ ಟೈಪ್ ಮಾಡಿದ್ದೆ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಅದು ನೋಡ್ತಿದ್ರೇ ತಿನ್ಬೇಕನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಬಟ್ ಎಲ್ಲ ಮಾಡಾದಮೇಲೆ ಫುಲ್ಲು ನೀವು ಕಡುಬು ಹೇಗೆ ಮಾಡ್ತೀರಾ ಸೇಮ್ ಅದೇ ಮೆಥಡೆ. ಬಟ್ ಇದೇನಂದರೆ ಒಂದು ಮೋಲ್ಡ್ ಬರುತ್ತೆ, ಮೋಲ್ಡಲ್ಲಿ ಇಟ್ಟು ಮಾಡೋದಷ್ಟೇ. ಶೇಪ್ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಅದು ನೋಡಿದ ತಕ್ಷಣ ತಿನ್ನಬೇಕು ಅಂತ ಆಸೆನೂ ಆಗುತ್ತೆ. ಸಿಂಪಲಾಗಿ ಒಂದು ದೇವ್ರ ಮುಂದೆ ನೈವೇದ್ಯ ಇಟ್ಬಿಟ್ಟು ಸಿಂಪಲಾಗಿ ಪೂಜೆ ಮುಗಿಸ್ದೆ. ನಾವೇನು ಗಣೇಶ ಕೂರಿಸ್ಲಿಲ್ಲ, ಸಿಂಪಲ್ ಪೂಜೆ ಎಲ್ಲ ಮುಗಿಸಿ ದೇವ್ರ ಮುಂದೆ ಇಟ್ಟು ಇದು 2 ದಿನದ ಒಂದು ವ್ಲಾಗ್ ಆಗಿತ್ತು ವೀಕ್ಷಕರೇ. Thank you so much.